Lakshadweep ಕೆಲ ತಿಂಗಳುಗಳ ಹಿಂದೆ ಅದೆಷ್ಟೋ ಮಂದಿ ಭಾರತೀಯರಿಗೆ ಇಂಥದ್ದೊಂದು ದ್ವೀಪ ಇದೆ ಅನ್ನೋದೇ ಗೊತ್ತಿರಲಿಲ್ಲ. ಲಕ್ಷದ್ವೀಪ ಎಲ್ಲಿ ಬರುತ್ತೆ, ಹೇಗಿರುತ್ತೆ, ಲಕ್ಷದ್ವೀಪದ ಮಹತ್ವ ಏನು, ಈ ಬಗ್ಗೆ ಅಷ್ಟಾಗಿ ಯಾರಿಗೂ ಮಾಹಿತಿ ಇರಲಿಲ್ಲ. ಆದರೆ ಯಾವಾಗ ಪ್ರಧಾನಿ ಮೋದಿ ಲಕ್ಷದ್ವೀಪಕ್ಕೆ ಭೇಟಿ ನೀಡಿ ಫೋಟೋಗೆ ಪೋಸ್ ಕೊಟ್ಟರೋ ಆ ಪುಟ್ಟ ದ್ವೀಪ ಜಗಜ್ಜಾಹೀರಾಗಿದೆ. ಭಾರತದ ವಿರುದ್ಧ ತಿರುಗಿ ಬಿದ್ದಿರುವಂತಹ ಮಾಲ್ಡೀವ್ಸ್ ಅನ್ನ ಬಾಯ್ಕಾಟ್ ಮಾಡಿ ಎಲ್ಲರೂ ಲಕ್ಷದ್ವೀಪಕ್ಕೆ ಟ್ರಿಪ್ ಹೋಗ್ತಾ ಇದ್ದಾರೆ. ಲಕ್ಷದ್ವೀಪ ಅನ್ನೋದು ಈಗ ಭಾರತದ ಮೇನ್ ಟೂರಿಸ್ಟ್ ಡೆಸ್ಟಿನೇಷನ್ ಆಗಿದೆ. ಲಕ್ಷದ್ವೀಪದಲ್ಲಿ ಸಾಕಷ್ಟು ಅಭಿವೃದ್ಧಿ ಯೋಜನೆಗಳನ್ನು ಕೈಗೊಳ್ಳೋಕೆ ಸರ್ಕಾರ ಈಗಾಗಲೇ ಹಣವನ್ನು ಕೂಡ ಬಿಡುಗಡೆ ಮಾಡಿದೆ, ಸಾಕಷ್ಟು ಪ್ಲಾನ್ ಕೂಡ ಮಾಡಿದೆ. ಐಷಾರಾಮಿ ಹೋಟೆಲ್, ವಿಲ್ಲಾಗಳ ನಿರ್ಮಾಣ ಕಾರ್ಯ ಕೂಡ ಈಗಾಗಲೇ ಶುರುವಾಗಿದೆ. ಆದರೆ ಲಕ್ಷದ್ವೀಪ ಅನ್ನೋದು ಕೇವಲ ಒಂದು ಟೂರಿಸ್ಟ್ ಪ್ಲೇಸ್ಗೆ ಮಾತ್ರ ಸೀಮಿತವಾಗ್ತಾ ಇಲ್ಲ. ಭಾರತೀಯ ಸೇನೆ ಕೂಡ ಇಲ್ಲೇ ಬೀಡು ಬಿಡ್ತಾ ಇದೆ. ರಕ್ಷಣಾ ಕ್ಷೇತ್ರಕ್ಕೆ ಸಂಬಂಧಿಸಿ ಲಕ್ಷದ್ವೀಪದಲ್ಲಿ ಅತ್ಯಂತ ಮಹತ್ವದ ಬೆಳವಣಿಗೆ ಆಗ್ತಾ ಇದೆ. ಲಕ್ಷದ್ವೀಪದ ಮೂಲಕವೇ ಚೀನಾಗೆ ಸೆಡ್ಡು ಹೊಡೆಯೋಕೆ ಭಾರತ ಈಗ ಮುಂದಾಗಿದೆ. ಹಾಗಿದ್ರೆ ಸೇನೆಗೆ ಸಂಬಂಧಿಸಿ ಲಕ್ಷದ್ವೀಪದಲ್ಲಿ ಏನಾಗ್ತಾ ಇದೆ, ಮೋದಿ ಸರ್ಕಾರದ ಮಾಸ್ಟರ್ ಪ್ಲಾನ್ ಏನು, ಇವೆಲ್ಲದರ ಬಗ್ಗೆಯೂ ಅತ್ಯಂತ ಇಂಟ್ರೆಸ್ಟಿಂಗ್ ಮಾಹಿತಿ ನೀಡ್ತೀನಿ. ನಾನು ಕಿಶೋರ್ ಕೆವಿ. ಕೊನೆ ತನಕ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ, Suddiyaanada ಸಬ್ಸ್ಕ್ರೈಬರ್ ಆಗಿ. ಹಿಂದೂ ಮಹಾಸಾಗರ ಮತ್ತು ಅರಬ್ಬಿ ಸಮುದ್ರದ ಮೇಲೆ ಹಿಡಿತ ಸಾಧಿಸೋಕೆ ಚೀನಾ ಇನ್ನಿಲ್ಲದ ಸರ್ಕಸ್ ಮಾಡ್ತಾ ಇದೆ. ಇದೇ ಕಾರಣಕ್ಕೆ ಮಾಲ್ಡೀವ್ಸ್ ಅನ್ನ ಬುಟ್ಟಿಗೆ ಹಾಕೊಂಡು ಭಾರತದ ವಿರುದ್ಧ ಎತ್ತಿ ಕಟ್ತಾ ಇದೆ. ಈಗಾಗಲೇ ಚೀನಾದ ಗೂಢಚಾರಿಕೆ ಹಡಗು ಮಾಲ್ಡೀವ್ಸ್ನಲ್ಲಿ ಠಿಕಾಣಿ ಹೂಡಿದೆ. ಭೂಮಾರ್ಗವಾಗಿ, ಸಮುದ್ರದ ಮೂಲಕ ಹೀಗೆ ಭಾರತದ ಸುತ್ತಲೂ ಚಕ್ರವ್ಯೂಹ ನಿರ್ಮಿಸೋಕೆ ಚೀನಾ ಮುಂದಾಗಿದೆ. ಅದರಲ್ಲೂ ಹಿಂದೂ ಮಹಾಸಾಗರ ಮತ್ತು ಅರಬ್ಬಿ ಸಮುದ್ರದ ಮೇಲೆ ಪ್ರಭುತ್ವ ಸಾಧಿಸಬೇಕು ಅನ್ನೋದಾದ್ರೆ ಮಾಲ್ಡೀವ್ಸ್ ಅತ್ಯಂತ ಅನಿವಾರ್ಯ. ಇದುವರೆಗೆ ಮಾಲ್ಡೀವ್ಸ್ನಲ್ಲಿ ಭಾರತೀಯ ಸೇನೆ ಇತ್ತು. ಆದರೆ ಚೀನಾದ ಕೈಗೊಂಬೆಯಾಗಿರುವಂತಹ ಮಾಲ್ಡೀವ್ಸ್ ಸರ್ಕಾರ ಈಗ ಭಾರತೀಯ ಸೇನೆಗೆ ಜಾಗ ಖಾಲಿ ಮಾಡುವಂತೆ ಸೂಚಿಸಿದೆ. ಹೀಗಾಗಿ ಭಾರತ ಕೂಡ ತನ್ನ ಸೈನಿಕರನ್ನ ವಾಪಸ್ ಕರೆಸಿಕೊಳ್ಳೋಕೆ ನಿರ್ಧರಿಸಿದೆ. ಇದರಿಂದ ಮಾಲ್ಡೀವ್ಸ್ ಮೇಲೆ ನಮ್ಮ ಸೇನೆಗೆ ಇದ್ದಂತಹ ಹಿಡಿತ ಕೂಡ ಈಗ ತಪ್ಪಿ ಹೋಗ್ತಾ ಇರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಭಾರತದ ಭದ್ರತೆಯ ದೃಷ್ಟಿಯಿಂದ ಮಾಲ್ಡೀವ್ಸ್ನಂಥ ಸ್ಟ್ರಾಟಜಿಕಲ್ ಲೊಕೇಶನ್ನಲ್ಲಿ ಸೇನೆಯನ್ನ ನಿಯೋಜಿಸೋದು ಅತ್ಯಂತ ಅನಿವಾರ್ಯವಾಗಿತ್ತು. ಆದ್ರೀಗ ಮಾಲ್ಡೀವ್ಸ್ಗೆ ಪರ್ಯಾಯವಾಗಿ ಟೂರಿಸಂನಲ್ಲಷ್ಟೇ ಅಲ್ಲ, ಸೈನಿಕರನ್ನ ಕೂಡ ನಿಯೋಜನೆ ಮಾಡೋ ವಿಚಾರದಲ್ಲೂ ಭಾರತ ಈಗ ಪರ್ಯಾಯ ಪ್ರದೇಶವೊಂದನ್ನು ಕಂಡುಕೊಂಡಿದೆ. ಆ ಜಾಗ ಮತ್ಯಾವುದೂ ಅಲ್ಲ, ಲಕ್ಷದ್ವೀಪ. ಲಕ್ಷದ್ವೀಪದಲ್ಲಿ ಭಾರತೀಯ ಸೇನಾ ನೆಲೆಯನ್ನ ಸ್ಥಾಪಿಸೋಕೆ ಮೋದಿ ಸರ್ಕಾರ ಪ್ಲಾನ್ ಮಾಡಿದೆ. ನೌಕಾಪಡೆ ಮತ್ತು ವಾಯುಪಡೆಯ ಸೇನಾ ನೆಲೆಗಳನ್ನ ಲಕ್ಷದ್ವೀಪದಲ್ಲಿ ಸ್ಥಾಪಿಸೋ ಸಾಧ್ಯತೆ ಇದೆ.
ಅಗತ್ತಿ ಮತ್ತು ಮಿನಿಕಾಯ್ ದ್ವೀಪಗಳಲ್ಲಿ ಸೇನೆಯನ್ನ ನಿಯೋಜಿಸೋಕೆ ತಯಾರಿ ಕೂಡ ಜೋರಾಗಿಯೇ ನಡೀತಿದೆ. ಸಮುದ್ರದ ಮೂಲಕ ನಡೆಯೋ ಮಧ್ಯಪ್ರಾಚ್ಯ ಮತ್ತು ಆಗ್ನೇಯ ಏಷ್ಯಾ ರಾಷ್ಟ್ರಗಳ ನಡುವಿನ ವಹಿವಾಟಿಗೆ ಲಕ್ಷದ್ವೀಪ ತುಂಬಾ ಇಂಪಾರ್ಟೆಂಟ್ ಲೊಕೇಶನ್. ಹಡಗುಗಳು ಲಕ್ಷದ್ವೀಪದ ಮೂಲಕವೇ ಹಾದು ಹೋಗುತ್ತೆ. ಹೀಗಾಗಿ ಲಕ್ಷದ್ವೀಪದಲ್ಲಿ ನಮ್ಮ ಸೇನೆಯನ್ನ ನಿಯೋಜಿಸಿದ್ರೆ ಈ ಭಾಗದ ಮೇಲೆ ಭಾರತ ಹೆಚ್ಚಿನ ಹಿಡಿತ ಸಾಧಿಸಿದಂತಾಗತ್ತೆ. ಈ ಮಾರ್ಗ ಚೀನಾದ ವಹಿವಾಟಿಗೂ ಮುಖ್ಯವಾಗಿರೋದ್ರಿಂದ ಲಕ್ಷದ್ವೀಪದಲ್ಲಿ ಭಾರತೀಯ ಸೇನಾ ನೆಲೆ ಇದ್ರೆ ಚೀನಾದ ಹಾರಾಟಕ್ಕೂ ಸ್ವಲ್ಪ ಬ್ರೇಕ್ ಹಾಕ್ಬೋದು ಏನೋ. ಹಾಗೆಯೇ ಭಾರತೀಯ ಸೇನಾ ನೆಲೆ ಸ್ಥಾಪನೆಯಾಗೋ ಮಿನಿಕಾಯ್ ದ್ವೀಪದಿಂದ ಮಾಲ್ಡೀವ್ಸ್ಗೆ ಕೇವಲ 524 ಕಿಲೋಮೀಟರ್ ದೂರವಷ್ಟೇ ಇದೆ. ಭಾರತೀಯ ಸೈನಿಕರಿಗೆ ತನ್ನ ನೆಲದಿಂದ ಜಾಗ ಖಾಲಿ ಮಾಡುವಂತೆ ಸೂಚಿಸಿದ್ದ ಮಾಲ್ಡೀವ್ಸ್ ಅಧ್ಯಕ್ಷ ಮೊಹಮ್ಮದ್ ಮುಯಿಜುಗೆ ತಿರುಗೇಟು ಕೊಡಬೇಕು ಅನ್ನೋ ಕಾರಣಕ್ಕಾಗಿಯೇ ಮಾಲ್ಡೀವ್ಸ್ನಿಂದ ಜಸ್ಟ್ 524 ಕಿಲೋಮೀಟರ್ ಅಂತರದಲ್ಲೇ ಭಾರತ ಈಗ ತನ್ನ ಸೇನಾ ನೆಲೆಯನ್ನ ಸ್ಥಾಪಿಸ್ತಾ ಇದೆ. ಇದುವರೆಗೆ ಕೇವಲ 75 ಸೈನಿಕರಷ್ಟೇ ಮಾಲ್ಡೀವ್ಸ್ನಲ್ಲಿದ್ರು. ಆದರೆ ಇನ್ಮುಂದೆ ಲಕ್ಷದ್ವೀಪದಲ್ಲಿ ದೊಡ್ಡ ಮಟ್ಟದ ಭಾರತೀಯ ಸೇನೆಯೇ ಶಾಶ್ವತವಾಗಿ ನಿಯೋಜನೆಯಾಗಲಿದೆ. ಅದು ಕೂಡ ನೌಕಾಪಡೆ ಮತ್ತು ವಾಯುಪಡೆಯ ಸೈನಿಕರು ಮಾಲ್ಡೀವ್ಸ್ ಪಕ್ಕದಲ್ಲೇ ಬೀಡು ಬಿಡ್ತಾ ಇದ್ದಾರೆ. ಮಾರ್ಚ್ 4 ಮತ್ತು 5ರಂದು ಮಿನಿಕಾಯ್ನಲ್ಲಿ INS Jatayu ಹೆಸರಲ್ಲಿ ಭಾರತೀಯ ನೌಕಾನೆಲೆಯನ್ನ ಉದ್ಘಾಟನೆ ಮಾಡಲಾಗುತ್ತೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮಿನಿಕಾಯ್ಗೆ ಭೇಟಿ ನೀಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಭಾರತೀಯ ನೌಕಾಪಡೆ ಕಮಾಂಡರ್ಗಳ ಕಾನ್ಫರೆನ್ಸ್ ಕೂಡ ನಡೆಯುತ್ತೆ. ನೌಕಾಪಡೆಯ ಹಡಗಿನಲ್ಲೇ ಈ ಕಾನ್ಫರೆನ್ಸ್ ನಡೆಯಲಿದ್ದು, ಗೋವಾದಿಂದ ಹೊರಟು ಕರ್ನಾಟಕದ ಕಾರವಾರವನ್ನು ಹಾದು ಹೋಗಿ ಬಳಿಕ ಮಿನಿಕಾಯ್ ದ್ವೀಪವನ್ನು ತಲುಪುತ್ತೆ. ನಂತರ ಮರಳಿ ಕೇರಳದ ಕೊಚ್ಚಿನ್ಗೆ ಬರುತ್ತೆ. ಪ್ರಯಾಣದ ವೇಳೆ ಹಡಗಿನಲ್ಲಿ ಕಮಾಂಡರ್ಸ್ಗಳ ಕಾನ್ಫರೆನ್ಸ್ ಕೂಡ ನಡೆಯುತ್ತೆ. ಇದರಲ್ಲಿ ರಾಜನಾಥ್ ಸಿಂಗ್ ಅವರು ಕೂಡ ಭಾಗಿಯಾಗುವ ಸಾಧ್ಯತೆ ಇದೆ. ಇನ್ನು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮಿನಿಕಾಯ್ಗೆ ಯುದ್ಧ ಹಡಗಿನ ಮೂಲಕವೇ ಭೇಟಿ ಕೊಡ್ತಾ ಇದ್ದಾರೆ. INS Vikramaditya ಮತ್ತು INS Vikrant ಎರಡೂ ಯುದ್ಧ ಹಡಗುಗಳು ಮಿನಿಕಾಯಿಗೆ ತೆರಳುತ್ತೆ. ಅಷ್ಟೇ ಅಲ್ಲ, ಇದರ ಜೊತೆಗೆ ಭಾರತದ ಒಟ್ಟು 15 ಯುದ್ಧ ಹಡಗುಗಳು ಮಿನಿಕಾಯಿಗೆ ಹೋಗ್ತಾ ಇವೆ. ಭಾರತೀಯ ನೌಕಾಪಡೆ ದೊಡ್ಡ ಮಟ್ಟದ ಶಕ್ತಿ ಪ್ರದರ್ಶನವನ್ನೇ ಇಲ್ಲಿ ನಡೆಸ್ತಾ ಇದೆ. ಈ ಮೂಲಕ ಚೀನಾ ಮಾಲ್ಡೀವ್ಸ್ಗೆ ನೇರವಾಗಿ ಮೆಸೇಜ್ ಪಾಸ್ ಮಾಡಲಾಗ್ತಾ ಇದೆ. ಹಾಗೆಯೇ ಮಿನಿಕಾಯ್ನಲ್ಲಿ ಹೊಸ ಏರ್ ಸ್ಟ್ರಿಪ್ ಅನ್ನು ಕೂಡ ನಿರ್ಮಾಣ ಮಾಡಲಾಗ್ತಾ ಇದೆ. ಅತ್ತ ಇನ್ನೊಂದು ಸೇನಾ ನೆಲೆ ಸ್ಥಾಪನೆಯಾಗುವ ಲಕ್ಷದ್ವೀಪದ ಅಗಾಟಿಯಲ್ಲೂ ಕೂಡ ಏರ್ ಸ್ಟ್ರಿಪ್ ನಿರ್ಮಿಸಲಾಗ್ತಾ ಇದೆ. ಇಲ್ಲಿ ಭಾರತೀಯ ಸೇನೆಯ ಮೇನ್ ಸ್ಟ್ರಾಟಜಿಕ್ ಲೊಕೇಶನ್ ಆಗಿ ಕನ್ವರ್ಟ್ ಆಗ್ತಾ ಇರೋ ಮಿನಿಕಾಯ್ ದ್ವೀಪದ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನ ಇಲ್ಲಿ ಹೇಳಲೇಬೇಕು. ಮಿನಿಕಾಯ್ ಅನ್ನೋ ದ್ವೀಪ 9 ಡಿಗ್ರಿ ಕಾಲುವೆಯ ಮಧ್ಯೆ ಇದೆ. ಈ ಕಾಲುವೆ 200 ಕಿಲೋಮೀಟರ್ ಅಗಲ ಇದೆ, 2600 ಮೀಟರ್ ಆಳ ಇದೆ. ಆಗ್ಲೇ ಹೇಳಿದ ಹಾಗೆ ಈ ಕಾಲುವೆ ಅತ್ಯಂತ ಬ್ಯೂಸಿ ಟ್ರೇಡ್ ರೂಟ್. ಮಧ್ಯಪ್ರಾಚ್ಯ ಮತ್ತು ಆಗ್ನೇಯ ಏಷ್ಯಾ ರಾಷ್ಟ್ರಗಳ ಮಧ್ಯೆ ಗೂಡ್ಸ್ ಹಡಗುಗಳು ಸಂಚಾರ ಮಾಡೋದು ಮಿನಿಕಾಯ್ ಸಮೀಪದ ಇದೇ 200 ಕಿಲೋಮೀಟರ್ ಅಗಲದ ಕಾಲುವೆಯ ಮೂಲಕವೇ. ಚೀನಾದ ಹಡಗುಗಳು ಇಲ್ಲೇ ಹೋಗುತ್ತೆ. ಹೀಗಾಗಿ ಈ ಕಾಲುವೆಯ ಬುಡದಲ್ಲೇ ಇರುವಂತಹ ಭಾರತಕ್ಕೆ ಸೇರಿದ ಮಿನಿಕಾಯ್ ದ್ವೀಪದಲ್ಲಿ ಸೇನಾ ನೆಲೆ ಮಾಡಿದ್ರೆ ಹೇಗಿರುತ್ತೆ ಅನ್ನೋದನ್ನ ಸ್ವಲ್ಪ ಊಹಿಸಿಕೊಳ್ಳಿ. ಪ್ರಮುಖ ವ್ಯಾಪಾರ ಮಾರ್ಗವೇ ಭಾರತದ ಹಿಡಿತಕ್ಕೆ ಸಿಕ್ಕಂತಾಗತ್ತೆ. ಅಲ್ಲಿಗೆ ಚೀನಾದ ಬುಡಕ್ಕೆ ಭಾರತ ಬತ್ತಿ ಇಟ್ಟಂತಾಗತ್ತೆ. ಇತ್ತೀಚಿನ ವರ್ಷಗಳಲ್ಲಿ ಚೀನಾ ಅರಬ್ಬಿ ಸಮುದ್ರದಲ್ಲಿ ತನ್ನ ಕಬಂಧ ಬಾಹುವನ್ನು ವಿಸ್ತರಿಸುವ ಪ್ರಯತ್ನ ಮಾಡ್ತಾ ಇದೆ. ಇದಕ್ಕೆ ಪಾಕಿಸ್ತಾನ ಕೂಡ ಸಹಕಾರ ನೀಡ್ತಾ ಇದೆ. ಹೀಗಾಗಿ ಅರಬ್ಬಿ ಸಮುದ್ರದಲ್ಲಿ ಭಾರತದ ತಾಕತ್ತು ತೋರಿಸೋಕೆ ಮೋದಿ ಸರ್ಕಾರ ಲಕ್ಷದ್ವೀಪದಲ್ಲಿ ಸೇನಾ ನೆಲೆ ಸ್ಥಾಪಿಸೋಕೆ ಮುಂದಾಗಿದೆ. ಕೇವಲ ಲಕ್ಷದ್ವೀಪ ಅಷ್ಟೇ ಅಲ್ಲ, ಅಂಡಮಾನ್ ನಿಕೋಬಾರ್ ಮತ್ತು ಬಂಗಾಳ ಕೊಲ್ಲಿಯಲ್ಲೂ ಕೂಡ ಸೇನೆಯನ್ನ ನಿಯೋಜಿಸೋಕೆ, ಸೇನಾ ನೆಲೆಯ ಸ್ಥಾಪನೆ ಮಾಡೋಕೆ ಭಾರತ ಸರ್ಕಾರ ಈಗಾಗಲೇ ತಯಾರಿಯನ್ನ ಮಾಡಿಕೊಂಡಾಗಿದೆ. ಈ ಕಾರ್ಯ ಕೂಡ ಶುರುವಾಗಿದೆ. ಇದಕ್ಕಾಗಿ 2019ರಲ್ಲಿ ಸುಮಾರು 5,500 ಕೋಟಿ ರೂಪಾಯಿಯಷ್ಟು ಹಣವನ್ನ ಕೇಂದ್ರ ಸರ್ಕಾರ ಮೀಸಲಿಟ್ಟಿತ್ತು. ಇದು ಕೂಡ ಅಷ್ಟೇ ಸ್ಟ್ರಾಟಜಿಕಲಿ ತುಂಬಾ ಇಂಪಾರ್ಟೆಂಟ್ ಲೊಕೇಶನ್. ಯುರೋಪ್ ಮತ್ತು ಪೂರ್ವ ಏಷ್ಯಾ ನಡುವೆ ವ್ಯಾಪಾರ ಹಡಗುಗಳು ಅಂಡಮಾನ್ ಮತ್ತು ನಿಕೋಬಾರ್ ಮೂಲಕವೇ ಹಾದು ಹೋಗೋದು. ಮಲೇಷ್ಯಾ ಮತ್ತು ಇಂಡೋನೇಷ್ಯಾ ಮಧ್ಯೆ ಮಲಕಾ ಅನ್ನೋ ಒಂದು ಕಾಲುವೆ ಇದೆ. ಯುರೋಪ್ ಮತ್ತು ಏಷ್ಯಾ ರಾಷ್ಟ್ರಗಳ ಮಧ್ಯೆ ಹಡಗಿನ ವಹಿವಾಟಿಗೆ ಇದುವೇ ಶಾರ್ಟೆಸ್ಟ್ ರೂಟ್. 2016ರಲ್ಲಿ ಚೀನಾಗೆ ಸಾಗಣೆಯಾದ 80% ಇಂಧನ ಹಾದು ಹೋಗಿರೋದು ಇದೇ ಮಲಕಾ ಕಾಲುವೆ ಮೂಲಕ. ಅಂಡಮಾನ್ ನಿಕೋಬಾರ್ ಸಮೀಪವೇ ಚೀನಾ ಹಡಗುಗಳು ಸಂಚರಿಸ್ತಾ ಇವೆ. ಈಗ ಇದೇ ಅಂಡಮಾನ್ ನಿಕೋಬಾರ್ನಲ್ಲೇ ಭಾರತ ಸೇನಾ ನೆಲೆ ನಿರ್ಮಾಣ ಮಾಡ್ತಾ ಇದ್ದು, ಚೀನಾದ ಹಡಗುಗಳ ಮೇಲೆಯೇ ನಮ್ಮ ನಿಗಾ ಇರುತ್ತೆ. ಭಾರತದ ವಿರುದ್ಧ ಚೀನಾ ಏನೇ ಹೆಚ್ಚು ಕಮ್ಮಿ ಮಾಡಿದ್ರು ಕೂಡ ಇಲ್ಲಿ ಅಂಡಮಾನ್ ನಿಕೋಬಾರ್ ಬಳಿ ಚೀನಾ ಶಿಪ್ಗಳ ಸಂಚಾರಕ್ಕೆ ಬ್ರೇಕ್ ಹಾಕಿದ್ರೆ ಸಾಕು, ಸರ್ವಾಧಿಕಾರಿ ಕ್ಸಿ ಜಿನ್ಪಿಂಗ್ ಹಿಂದೇಟು ಹಾಕ್ಲೇಬೇಕಾಗತ್ತೆ. ಅಂತೂ ಭಾರತ ತನ್ನ ಬಳಿ ಇರೋ ದ್ವೀಪಗಳನ್ನ ಈಗ ಟೂರಿಸಂಗಷ್ಟೇ ಅಲ್ಲ, ದೇಶದ ರಕ್ಷಣೆಗಾಗಿ ಬಳಸೋಕೆ ಮುಂದಾಗಿದೆ. ದ್ವೀಪಗಳಲ್ಲಿ ಸೇನಾ ನೆಲೆಗಳನ್ನ ಸ್ಥಾಪಿಸಿ ಸ್ಟ್ರಾಟಜಿಕಲ್ ಲೊಕೇಶನ್ಗಳನ್ನಾಗಿ ಪರಿವರ್ತಿಸ್ತಾ ಇದೆ. ಹಾಗೆಯೇ ನಮ್ಮ ನೌಕಾಪಡೆಯ ತಾಕತ್ತೇನು ಅನ್ನೋದನ್ನು ಕೂಡ ಈಗ ಭಾರತ ಜಗತ್ತಿನ ಮುಂದೆ ಪ್ರದರ್ಶಿಸ್ತಾ ಇದೆ. 2023ರಲ್ಲಿ ದಕ್ಷಿಣ ಚೀನಾ ಸಮುದ್ರ ಭಾಗದ ಸಮೀಪವೇ ಫಿಲಿಪೀನ್ಸ್ ಜೊತೆಗೆ ಭಾರತೀಯ ನೌಕಾಪಡೆ ಸಮರಾಭ್ಯಾಸ ಕೂಡ ನಡೆಸಿತ್ತು. ಅರಬ್ಬಿ ಸಮುದ್ರ, ಹಿಂದೂ ಮಹಾಸಾಗರದಲ್ಲೂ ಕೂಡ ಭಾರತ ಜಂಟಿ ಸಮರಾಭ್ಯಾಸಗಳನ್ನು ನಡೆಸ್ತಾನೆ ಇದೆ. ನೌಕಾಪಡೆಯಲ್ಲಿ ಯುದ್ಧ ಹಡಗುಗಳು ಮತ್ತು ಸಬ್ಮರೀನ್ಗಳ ಸಂಖ್ಯೆಯನ್ನು ಕೂಡ ಈಗ ಭಾರತ ಬಲಪಡಿಸ್ತಾ ಇದೆ. ಹೀಗಾಗಿಯೇ ಕಳೆದ ಕೆಲ ತಿಂಗಳುಗಳಲ್ಲಿ ಭಾರತೀಯ ನೌಕಾಪಡೆ ಅರಬ್ಬಿ ಸಮುದ್ರ ಸೇರಿದಂತೆ ಹಲವೆಡೆ ಕೆಲ ಮಹತ್ವದ ರಕ್ಷಣಾ ಕಾರ್ಯಾಚರಣೆಗಳನ್ನು ಕೂಡ ಕೈಗೊಂಡಿತ್ತು. ಮೀನುಗಾರರು, ಗೂಡ್ಸ್ ಶಿಪ್ಗಳನ್ನು ಕೂಡ ರಕ್ಷಣೆ ಮಾಡಿತ್ತು. ಬೇರೆ ಬೇರೆ ದೇಶಗಳು, ಇರಾನ್, ಈವನ್ ಪಾಕಿಸ್ತಾನದ ಮೀನುಗಾರರನ್ನು ಕೂಡ ಇಲ್ಲಿ ಭಾರತೀಯ ಸೇನೆ ರಕ್ಷಣೆ ಮಾಡಿತ್ತು. ಇದು ನಮ್ಮ ನೌಕಾಪಡೆಯ ಶಕ್ತಿಗೆ ಒಂದು ಸಣ್ಣ ಸಾಕ್ಷಿ ಅಷ್ಟೇ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಭವಿಷ್ಯದಲ್ಲಿ ಯುದ್ಧದಂಥ ಸನ್ನಿವೇಶಗಳು ನಿರ್ಮಾಣವಾದರೆ ಆ ವೇಳೆ ನೌಕಾಪಡೆಯ ಪಾತ್ರ ಅತ್ಯಂತ ದೊಡ್ಡ ಮಟ್ಟದಲ್ಲಿರುತ್ತೆ. ನೌಕಾಪಡೆ ಮತ್ತು ವಾಯುಪಡೆಯನ್ನ ಬಲಗೊಳಿಸಿದ್ರಷ್ಟೇ ಯುದ್ಧ ಗೆಲ್ಲೋಕೆ ಸಾಧ್ಯ ಅನ್ನೋ ಕಾಲದಲ್ಲಿ ಈಗ ನಾವಿದ್ದೇವೆ. ಇದೇ ಕಾರಣಕ್ಕೆ ಅಮೆರಿಕ, ಚೀನಾ, ಭಾರತ ಸೇರಿದಂತೆ ಪ್ರಮುಖ ರಾಷ್ಟ್ರಗಳು ನೌಕಾಪಡೆಯನ್ನ ಬಲಗೊಳಿಸ್ತಾ ಇವೆ. ಇನ್ನು ಚೀನಾ, ಪಾಕಿಸ್ತಾನದಂಥ ಕಂತ್ರಿ ದೇಶಗಳು ಬುಡದಲ್ಲೇ ಇರುವಾಗ ಕೇವಲ ಭೂಮಾರ್ಗದಲ್ಲಷ್ಟೇ ಅಲ್ಲ, ಜಲಮಾರ್ಗದ ಮೇಲೂ ಕೂಡ ಭಾರತ ಹೆಚ್ಚಿನ ನಿಗಾ ವಹಿಸಲೇಬೇಕಾದ ಅನಿವಾರ್ಯತೆ ಇದೆ. ಈಗಾಗಲೇ ಭಾರತದ ಸುತ್ತಲಿನ ದೇಶಗಳನ್ನ ಕಪಿಮುಷ್ಟಿಯಲ್ಲಿಟ್ಟುಕೊಳ್ಳೋಕೆ ಚೀನಾ ಶತಪ್ರಯತ್ನ ಮಾಡ್ತಾ ಇದೆ. ಭಾರತಕ್ಕೆ 360 ಡಿಗ್ರಿಯಿಂದಲೂ ಕೂಡ ಅಪಾಯ ಇದೆ. ಹೀಗಾಗಿಯೇ ಭಾರತ ಸಮುದ್ರ ಪ್ರದೇಶದಲ್ಲೂ ಕೂಡ ತನ್ನ ಸೇನಾ ಶಕ್ತಿಯನ್ನು ಗಟ್ಟಿಗೊಳಿಸ್ತಾ ಇದೆ. ಹೇಗೆ ಚೀನಾ ಮತ್ತು ಅಮೆರಿಕ ಜಗತ್ತಿನ ವಿವಿಧೆಡೆ ಆಯಕಟ್ಟಿನ ಜಾಗಗಳಲ್ಲಿ ಸೇನಾ ನೆಲೆಗಳನ್ನು ಸ್ಥಾಪಿಸಿವೆಯೋ, ಅದೇ ರೀತಿ ಈಗ ಭಾರತ ಕೂಡ ಸೇನಾ ನೆಲೆಗಳ ಸಂಖ್ಯೆಯನ್ನ ಹೆಚ್ಚಿಸ್ತಾ ಇದೆ. ಅಂತೂ ರಕ್ಷಣಾ ಕ್ಷೇತ್ರದಲ್ಲಿ ಜಾಗತಿಕ ಮಟ್ಟದಲ್ಲಿ ಸಾಕಷ್ಟು ಇಂಟ್ರೆಸ್ಟಿಂಗ್ ಬೆಳವಣಿಗೆಗಳಾಗ್ತಾ ಇದ್ದು, ಈ ಪೈಕಿ ಭಾರತ ಕೂಡ ಮೇನ್ ರೋಲ್ ನಿಭಾಯಿಸ್ತಾ ಇದೆ. ಇದೀಗ ಲಕ್ಷದ್ವೀಪ, ಅಂಡಮಾನ್ ನಿಕೋಬಾರ್ಗಳಲ್ಲೂ ಕೂಡ ಸೇನಾ ನೆಲೆಗಳ ಸ್ಥಾಪನೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಭಾರತ ಚೀನಾ ಮತ್ತು ಮಾಲ್ಡೀವ್ಸ್ಗೆ ನೀಡ್ತಾ ಇರೋ ಕೌಂಟರ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ಸ್ ಮೂಲಕ ತಿಳಿಸಿ. Suddiyaana ಫಾಲೋ ಮಾಡಿ. ನಮಸ್ಕಾರ.